ತಾವೆಲ್ಲರೂ ಕೂಡ Magalu Janaki ಎಂಬ ಧಾರಾವಾಹಿ ನೋಡಿರ್ತಾರೆ. ಅದರಲ್ಲಿ Chandu ಬಾರ್ಗಿ ಎಂಬ ಒಂದು ಅದ್ಭುತವಾದಂತಹ ಪಾತ್ರವನ್ನ ರಾಜಕಾರಣಿಯಾಗಿ ನಿಭಾಯಿಸ್ತಾ ಇದ್ರು. ಸೊ ಅವರ ನಿಜವಾದ ಹೆಸರೇ ಮಂಡ್ಯ ರವಿ ಅಂತ. ಸೊ ಅವರು ನಮ್ಮನ್ನೆಲ್ಲ ಬಿಟ್ಟೋಗಿ ಎರಡು ವರ್ಷಗಳು ಕಳೆದಿದೆ. ಆದ್ರೆ ಈಗ ಇವರ ಒಂದು ಸಿನಿಮಾ ತೆರೆ ಕಂಡಿದೆ, ಅದುವೇ ಧನ್ವೀರ್ ಅಭಿನಯದ ಒಂದು ಸಿನಿಮಾ ಇದಾಗಿರುತ್ತೆ. ಇದರಲ್ಲಿ ತುಂಬಾ ಚೆನ್ನಾಗಿ ಒಂದು ಪೊಲೀಸ್ ಪಾತ್ರವನ್ನ ಮಾಡಿದ್ದಾರೆ. ಅಚ್ಯುತ್ ಕುಮಾರ್ ಅವರ ಒಂದು ಕೆಳಗಡೆ ಒಂದು ಪೊಲೀಸ್ ಪಾತ್ರವನ್ನ ಮಾಡಿದ್ದು ಮಂಡ್ಯ ರವಿ ಅವರನ್ನ ನೋಡಿ ಬಹಳಷ್ಟು ಜನ ಕೂಡ ಭಾವುಕರಾಗ್ತಾರೆ. ಯಾಕೆಂದ್ರೆ ಅದ್ಭುತವಾದಂತ ನಟರು ಇವರು ಇರ್ಬೇಕಾಗಿತ್ತು ಇನ್ನ ಕೂಡ. ಬಟ್ ಅನಿರೀಕ್ಷಿತವಾಗಿ ಎರಡು ವರ್ಷದ ಹಿಂದೆನೆ ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾರೆ. ವಾಮನ ಸಿನಿಮಾ ನೋಡಿದ್ರೆ Chandu ಬಾರ್ಗಿ ಅಲಿಯಾಸ್ ಮಂಡ್ಯ ರವಿ ಅವರ ಒಂದು ಕೊನೆಯ ನಟನೆ, ಕೊನೆಯ ಪಾತ್ರವನ್ನ ನಿಭಾಯಿಸಿದಂತ ಕ್ಷಣವನ್ನ ನೋಡ್ತಾ ಇರ್ಬೋದು. ತುಂಬಾ ಅಂದ್ರೆ ತುಂಬಾನೇ ಬೇಸರ ಆಗುತ್ತೆ. ಎಂತ ಒಂದು ಅದ್ಭುತವಾದಂತ ಕಲಾವಿದ, ಸಾಕಷ್ಟು ಸಿನಿಮಾಗಳಲ್ಲಿ ಮತ್ತೆ ಸಾಕಷ್ಟು ಧಾರಾವಾಹಿಗಳಲ್ಲಿ ಕೂಡ ನಟಿಸಿ ತುಂಬಾನೇ ಫೇಮಸ್ ಆದಂತವ್ರು, ಪ್ರಖ್ಯಾತಿಯನ್ನ ಪಡೆದುಕೊಂಡಂತವ್ರು. ಬಟ್ ಇವರು ನಮ್ಮನ್ನೆಲ್ಲ ಬಿಟ್ಟೋಗಿ ಎರಡು ವರ್ಷಗಳು ಕಳೆದಿದೆ. ಆದ್ರೆ ಇವರ ಒಂದು ನಟನೆಯನ್ನಂತೂ ಮರೆಯಕ್ ಆಗೋದೇ ಇಲ್ಲ. ಇವರು ಮಾಡಿದಂತ ಪಾತ್ರಗಳು ಇವತ್ತಿಗೂ ಕೂಡ ಕಣ್ಮುಂದೆ ಬಂದಂತೆ ಆಗುತ್ತೆ. ನಿಮ್ಗೂ ಕೂಡ ಇವರು ನೆನಪಿದ್ದಾರ? ಮಂಡ್ಯ ರವಿ ಎಲ್ಲಾ ಕಡೆ ಚಿರಪರಿಚಯ. ಅದ್ರಲ್ಲೂ ಇ ಟಿವಿ ಅಂತ ಮುಂಚೆ ಬರ್ತಾ ಇತ್ತು. ಸೊ ಅದ್ರಲ್ಲಿ ಸಿಕ್ಕಾಪಟ್ಟೆ ಧಾರಾವಾಹಿಗಳಲ್ಲಿ ಇವರು ನಟಿಸಿ ಬಿಟ್ಟಿದ್ದಾರೆ. ಎಲ್ರಿಗೂ ಕೂಡ ಚಿರಪರಿಚಯ.